Hi hello ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೇತನ್ ವ್ಲಾಗ್ಸ್. ಇವತ್ತೊಂದು ಫಂಕ್ಷನ್ ಇದೆ, ಹಂಗಾಗಿ ನಮ್ಮ ಗಾಡಿ ಫುಲ್ ವಾಶ್ ಆಗ್ತಿದೆ ಇವತ್ತು ಫಂಕ್ಷನಿಗೆ ಹೋಗೋಕ್ಕೋಸ್ಕರ.
ಗಾಡಿ ಕ್ಲೀನಿಂಗ್ ಆಗ್ತೈತೆ. ಕ್ಲೀನ್ ಗಾಡಿ ಕ್ಲೀನ್ ಮಾಡ್ಲಾ ಅಂದ್ರೆ ಅವಳೇ ಮೆಸೇಜ್ ಮಾಡ್ಕೊಂಡ್ ಕೂತಾನೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹಾ, ಪ್ರಭುಜಿ ನೋಡ್ರಿ ಏನ್ ಶ್ರಮ ಪಡ್ತಾರೆ.
ಕುಡಿಬೇಕ, ಜೀವನದಾಗ ಏನ್ ಶಾಂತ ಇರಲ್ಲ. ಇವತ್ತಿದ್ದವ ಈಗ ನಾನು ಒಂಟಿನಿ ರೂಮ್ ಬಿಡ್ತಾನದ್ ಗ್ಯಾರಂಟಿ ಇರ. ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು.
ಮನೇಲಿ ನೆಲ ಒರೆಸ್ತಾರೆ ಹೆಂಗತ್ತೆ, ಬಂದ್ ಗಾಡಿ ಒರೆಸ್ತಾರೆ ಹುಡುಗರು. ಹುಡುಗರು ಮನೇಲಿ ಕೆಲಸ ಮಾಡ್ತಾರ ಬಿಡ್ತಾರ, ಗಾಡಿ ಇರ್ತಿತ್ತಲ್ಲ, ಗಾಡಿ ಕ್ಲೀನಿಂಗು ಅದು ಇದು ಅನ್ನೋದ್ರಲ್ಲಿ ಎಕ್ಸ್ಪರ್ಟು, ಅದಕ್ಕೆ ಜಾಸ್ತಿ ಒತ್ತು ಕೊಡ್ತಾರೆ. ಸಾಕ್ ಬಿಡ್ರ ಮಾರ, ಎಷ್ಟು ಹೊಡಿತೀರ. ಹ್ಮ್
ಇವತ್ತು ದತ್ತ ಜಯಂತಿ ಇರೋದ್ರಿಂದವ ನಮ್ಮ ಹುಡುಗರೆಲ್ಲ ಇವತ್ತ ಯಾತ್ರೆ ಹೋಗ್ತಿದ್ವಿ ದತ್ತಪೀಠಕ್ಕೆ, ಹಂಗಾಗಿ ಗಾಡಿ ರೆಡಿ ಮಾಡ್ತಿದೀವಿ.
ಹುಡುಗರೆಲ್ಲ ಬಂದರೆ ಈಗ ಹೋಗ್ತೀವಿ. ಈಗ ಕಡೂರಿಗೆ ಹೋಗ್ಬೇಕು. ಮಾಲೆ ಹಾಕಿಲ್ಲ ಇನ್ನು, ಸುಮ್ನೆ ಹಂಗೆ ಖಾದಿ ಪಂಚೆ ಹಾಕೊಂಡಿವಿ ಅಷ್ಟೇ.
ಕಾವಿ ಪಂಚೆ ಎಲ್ಲ ಹಾಕಿದ್ದೀರಾ, ಮಾಲೆ ಹಾಕಿದ್ದೀರಾ?
ಹೌದು, ಮುನೇಶ್ವರಂಗೆ ಹಾಕಿದ್ದೀನಿ.
ಅವನೊಬ್ಬ ಹಾಕಂದಾನೆ. ಈಗ ಕೆಂಚಂಬುಡಿ ಹೋಗಿ ದೇವ್ರಿಗೆ ಪೂಜೆ ಮಾಡ್ಕೊಂಡ್ ಮಾಲೆ ಹಾಕೊಂಡು ಈಗ ಕಡೂರಿಗೆ ಹೋಗ್ತೀವಿ. ನಮ್ ಕೆಂಚ ನೋಡ್ರಿ ಇಲ್ಲಿ ಈಗ ಇದಾಕಂದು
ಹುಡುಗರೆಲ್ಲ ಬಂದರೆ ಈಗ ಗಾಡಿ ತಗೊಂಡು ಕೆಂಚಂಬುಡಿ ತಗ ಹೋಗ್ತಿದೀವಿ ಪೂಜೆ ಮಾಡ್ಸೋಣ ಅಂತ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮಾಲೆ ಹಾಕೊಂಡು ಅಲ್ಲಿಂದ ಸೀದಾ ಕಡೂರಿಗೆ ಹೋಗ್ತಿದೀವಿ. ಕಡೂರಿಗೆ ಹೋಗ್ತಾ ನೋಡೋದು ಹುಡುಗರೆಲ್ಲ ಹೆಂಗೆ ಖುಷಿಯಾಗಿದ್ದಾರೆ ಹಂಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಪ್ರತಿ ಸಲನೂ ಮಾಲೆ ಹಾಕ್ದಾಗ ಕಡೂರಿಗೆ ಬಂದೇ ದತ್ತಪೀಠಕ್ಕೆ ಹೋಗ್ತಿದ್ದು, ಹಂಗಾಗಿ ಈ ವರ್ಷನೂ ಕಡೂರಿಗೆ ಬಂದು ಹೋಗೋಣ ಅಂತ ಕಡೂರಿಗೆ ಬಂದೀವಿ. ಈಗ
ಬರ್ರ ಬರ್ರ ಬೇಗ.
ಕಡೂರು ಚೆಕ್ ಪೋಸ್ಟಲ್ಲಿ ದತ್ತಾತ್ರೇಯ ಅವ್ರದ್ದು ಫೋಟೋ ಇಟ್ಟು ಪೂಜೆ ಮಾಡಿದ್ರು, ಹಂಗಾಗಿ ನಾವು ಹೋಗಿ ಪೂಜೆ ಮಾಡಿ ಒಂದೆರಡು ಫೋಟೋ ತಿಕ್ಕೊಂಡು ಅಲ್ಲಿಂದ ಗಾಡಿ ಹತ್ರ ಹೋದೆ.
ಸಿ ಎನ್ ಜಿ ಹಾಕ್ಸ್ಕೊಂಡ್, ಸಿ ಎನ್ ಜಿ ಇರಲಿಲ್ಲ, ಸಿ ಎನ್ ಜಿ ಹಾಕ್ಸ್ಕೊಂಡ್ ಗಾಡಿ ಪಾರ್ಕ್ ಮಾಡಿದಾರೆ. ಈಗ ಸಿ ಎನ್ ಜಿ ಹಾಕ್ಸ್ಕೊಂಡು ಇವ್ರು ಊಟಕ್ಕೆ ಹೋಗ್ತೇವೆ.
ಗಾಡಿ ಹತ್ರ ಬಂದು ನೋಡಿದರೆ ಯಾರೂ ಇರಲಿಲ್ಲ, ನಾನು ಒಬ್ಬನೇ ಬಂದಿದ್ದೆ. ಆಮೇಲೆ ಒಬ್ಬರೇ ಒಬ್ಬರೇ ಬಂದರು ಗಾಡಿ ಹತ್ರಕ್ಕೆ. ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಹುಡುಗರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಗಿ ಬಂದರು. ಬಂದಾದ್ಮೇಲೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೊರಟು. ಇವತ್ತಿನ ಜರ್ನಿ ಇಲ್ಲಿಂದ ಸ್ಟಾರ್ಟು.
ಜೈ ಶ್ರೀರಾಮ್. ಗೋಯಿಂಗ್ ಟು ದತ್ತಪೀಠ, ಹಿಂದೂಗಳ ಪೀಠ, ದತ್ತಪೀಠ.
ಅದೇನೋ ಗೊತ್ತಿಲ್ಲ, ಹುಡುಗರಿಗೆ ಟಿ ಟಿ ಅಂದರೆ ಫುಲ್ಲು ಕ್ರೇಜಿ ಗುರು. ಟಿ ಟಿ ಕಂಡ್ಕೊಳ್ಳಿ ಸಾಕು, ಒಳ್ಳೆ ಸೈಕ್ ಆಗ್ತಾರೆ. ಹೋಗೋ ದಾರಿಲೇ ನಾಲ್ಕು ಜನ ಹುಡುಗರು ಬರ್ತೀನಿ ಅಂತ ಹೇಳಿದ್ರು, ಹಂಗಾಗಿ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತ ಸಕ್ರಮಣದಾಗ ನಿಲ್ಲಿಸಿ ಅವ್ರನ್ನೂ ಗಾಡಿಗೆ ಹತ್ಸ್ಕೊಂಡು ಅಲ್ಲಿಂದ ಹೊರಟು. ಇಲ್ಲಿ ನೋಡಿ, ಗೌರ್ಮೆಂಟ್ ಬಸ್ ಡ್ರೈವರ್ ಒಬ್ರು ಮೊಬೈಲ್ ಹಿಡ್ಕೊಂಡು ಡ್ರೈವಿಂಗ್ ಮಾಡ್ತವ್ರೆ. ನಮ್ಮ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಡ್ರೈವಿಂಗ್ ಮಾಡ್ಬೇಕಾದ್ರೆ ಮೊಬೈಲ್ ಹಿಡ್ಕೊಳಂಗಿಲ್ಲ, ಆದ್ರೂ ಅವ್ರು ಹಿಡ್ಕೊಂಡಾರೆ ಅಂದ್ರೆ ಲೆಕ್ಕ ಹಾಕಿ ಗೌರ್ಮೆಂಟ್ ರೂಲ್ಸ್ನ ಫಾಲೋನೇ ಮಾಡ್ತಾ ಇಲ್ಲ. ನೋಡಿ, ನಾವು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ಮೊಬೈಲ್ನ ಸೈಡಿಗೆ ತೆಗ್ದಿಟ್ರು. ಈ ಥರ ಮಾಡಿದರೆ ಅವ್ರು ಅವ್ರ ಕೈಯಲ್ಲಿ ಎಷ್ಟು ಜನದ ಪ್ರಾಣ ಇರುತ್ತೆ ಅಂದರೆ ಬಸ್ ಒಳಗಿರೋ ಪ್ರಾಣ ಎಲ್ಲ ಅವ್ರ ಕೈಲೇ ಇರುತ್ತೆ. ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ಜೀವ ಹೋಗ್ಬಿಡುತ್ತೆ.
ಹಂಗಾಗಿ ನಾನು ನಿಮಗೆ ತಿಳಿಸ್ತಿರೋದು ಒಂದೇ, ಯಾರು ಗಾಡಿ ಡ್ರೈವಿಂಗ್ ಮಾಡಬೇಕಾದ್ರೆ ಯಾರು ಫೋನ್ ಯೂಸ್ ಮಾಡಬೇಡಿ. ನಾವೀಗ ಕಡೂರಿಂದ ಡೈರೆಕ್ಟ್ ಈಗ ಚಿಕ್ಕಮಗಳೂರಿಗೆ ಬಂದೀವಿ. ಇಲ್ಲಿ ಡೈರೆಕ್ಷನ್ ಚೇಂಜ್ ಮಾಡಬೇಕು, ಹಂಗಾಗಿ ಇಲ್ಲಿ ಡೈರೆಕ್ಷನ್ ಚೇಂಜ್ ಮಾಡಿ ಇಲ್ಲಿಂದ ಸೀದಾ ದತ್ತಪೀಠ ರೋಡಲ್ಲಿ ಹೋಗೋದು. ಹೋಗ್ತಾ ದಾರಿಲಿ ನಮ್ಮ ಫ್ರೆಂಡಿಂದೊಂದು ಬುಲರ ಗಾಡಿ ಸಿಕ್ತು. ಹಂಗಾಗಿ ನಮ್ಮ ಹುಡುಗರನ್ನೆಲ್ಲ ಅರ್ಧ ಜನನ ಆ ಗಾಡಿ ಕಳಿಸ್ತು. ಇದು ದಿಬ್ಬ ಅಲ್ಲ, ಹಂಗಾಗಿ ನಮ್ಮ ಗಾಡಿ ಪಿಕಪ್ ತಗೊಳಲ್ಲ ಬೇಗ ಅಂತ ನಮ್ಮ ಫ್ರೆಂಡಿನ ಗಾಡಿಗೆ ಹಚ್ಚಿದ್ದು ಹುಡುಗರನ್ನೆಲ್ಲವ. ಹುಡುಗರೆಲ್ಲ ಬೇರೆ ಕಡೆಗೆ ಹೋಗಿದ್ರಿಂದ ಗಾಡೀಲಿ ಜಾಗ ಸ್ವಲ್ಪ ಜಾಸ್ತಿ ಆಯಿತು. ಹಂಗಾಗಿ ಗಾಡಿಲೇ ನಾವು ಕುಣಿಯಕ್ಕೆ ಸ್ಟಾರ್ಟ್ ಮಾಡೋದು.
ಈಗ ನಮ್ ಗಾಡಿ ಎಷ್ಟು ಸ್ಮೂತ್ ಹೋಗ್ತೈತೆ ಅಂದ್ರೆ ಹೇಳ್ಬಾರ್ದು, ಒಳ್ಳೆ ಸ್ಮೂತ್ ಹೋಗ್ತೈತೆ ನೋಡ್ರಿ. ಕಾಡೆಮ್ಮೆ ಕಾಡಂದಿಗಳೆಲ್ಲ ಹಿಡಿದು ಹೋಗ್ತಾರೆ ಕೆಳಗೆ ಇಳಿದು, ಹಂಗಾಗಿ ಗಾಡಿ ಒಳ್ಳೆ ಸ್ಮೂತ್ ಆಗಿ ಹೋಗ್ತೈತೆ ಹಂಗೆ ಅಪ್ಪಲ್ಲಿ. ನೋಡಿ ಕಮ್ಮಿ ಆದ ಹುಡುಗ್ರು ಈಗ ನೋಡ್ರಿ ಎಲ್ಲ ಪಾಪ ಪಾಪ ನನ್ ಮಕ್ಳೆಲ್ಲವ. ನೀವು ನೋಡ್ರಿ ಮಂಗ ನನ್ ಮಗ ಬೇಕಂತೈತೆ. ಹೆಂಗ್ ಕಾಣ್ತಿದೆ ವೆದರ್, ಒಳ್ಳೆ ಸೈಕಿದೆ ತೋಟ. ಇಲ್ಲಿ ಇಲ್ಲಿ ಮಚ್ಚಿ ಇಲ್ಲ ಐತೆ ನೋಡಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಘಾಟಿ ಸ್ಟಾರ್ಟ್, ಫುಲ್ ಘಾಟಿ ಇಲ್ಲೆಲ್ಲ ಫುಲ್ ಕ್ರಾಸಿಂಗ್, ಫುಲ್ ಕ್ರಾಸಿಂಗ್ ಮಂಗ್ಸಿಂಗ್ ಹಿಂಗೆ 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 ನೋಡ್ರಿ. ಮೇಲಲ್ಲೆಲ್ಲ ಫ್ರೀ ಐತೆ ನೋಡ್ರಿ, ಮೇಲೆಲ್ಲ ಫ್ರೀ ಐತೆ, ಆದ್ರೂ ಇಲ್ಲಿ ಜಾಮ್ ಆಗ್ಬಿಟ್ಟೈತೆ. ಆ ಲೇಟಾಗಿ ಬಂದಿದ್ ಜಾಮ್ ಆಗ್ಬಿಟ್ಟೈತಿ. ಬೇಗ ಬಂದ್ರೆ ಎಷ್ಟೊತ್ತಿಗೆಲ್ಲ ನಾವಲ್ಲಿ ಗಾಡಿ ಬತ್ತೆ ನೋಡ್ರಿ ಅಲ್ಲಿ ಮೇಲೆ ಕಾಣ್ತಾ ಇಲ್ವಾ? ಏ ಔಟ್ ಆಟ ಬಂತು ನೋಡ್ರಿ, ಅಲ್ಲಿ ಗಾಡಿಗಳು ಓಡಾಡ್ತೀವಲ್ಲ ಮೇಲೆ, ಇಲ್ಲಿ ಅಲ್ಲಿ ಹೋಗ್ತೈತೆ ಇಷ್ಟೊತ್ತಿಗೆ. ಇಲ್ಲೂ ಟ್ರಾಫಿಕ್ ಆಗ್ಬಿಟ್ಟೈತಿ ಇಲ್ಲಿ. ಇಲ್ಲಿಂದ ನೋಡಿ full traffic, full traffic, full traffic.
ಬೇರೆ ಗಾಡೀಲಿ ಹೋದ ಫ್ರೆಂಡ್ಸ್ ಎಲ್ಲ ನೋಡಿ ಅಲ್ಲಿ ಅಲ್ಲಿ ಮುಂದೆ ಅವರು ತಗ್ಲಾಕಂದ್ರೆ ಟ್ರಾಫಿಕ್ಕಾಗಿ.
ಇಲ್ಲಿಂದ ಮುಂದಕ್ಕೆ ಕ್ಯೂ ಹೋಗ್ಬೇಕು, ಮೊಬೈಲ್ ತಗೊಂಡು ಹೋಗಂಗಿಲ್ಲ, ಮೊಬೈಲ್ not allowed ಅಂತ ಬರ್ದಿರ್ತಾರೆ, ಹಂಗಾಗಿ ತಗೊಂಡು ಹೋಗಂಗಿಲ್ಲ. ಹಂಗಾಗಿ ಬಹಳ ತೋರ್ಸಕ್ಕಾಗಲ್ಲ ಹೆಂಗಿರುತ್ತೆ ಅಂತ. ಮುಂದೆ ನೋಡಿ ಅಲ್ಲಿಂದ ಹೋಗ್ಬೇಕು, ಕ್ಯೂ ನಿಂತ್ಕೋಬೇಕು ದರ್ಶನಕ್ಕೆ. ಅಲ್ಲಿ ಮುಂದೆ ಕಾಣ್ತಿದೆಯಲ್ಲ ಅಲ್ಲಿ ಹೋಗ್ಬೇಕು ಕ್ರಾಸ್ ಅಲ್ಲಿ, ಅಲ್ಲಿಂದ ಕ್ಯೂ ನಿಂತ್ಕೋಬೇಕು ನೋಡಿ ಅಲ್ಲಿ ಕ್ಯೂ, ಅಲ್ಲಿಂದ ಹೋಗ್ಬೇಕು ಒಳಕ್ಕೆ. ಎಲ್ಲಿಗೆ? ಗಾಳಿಕೆರೆ ಬಿಡಲ್ವ ಅಂತೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಈಗ ಸೀದಾ ಊರ್ ಕಡೆಗೆ ಹೊರಟಿವಿ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಎಂಟ್ರಿ. ಇಲ್ಲಿಂದ ಇಲ್ಲಿ ನೋಡಿ ಇಲ್ಲಿ ಚೆಕ್ ಎಲ್ಲ ಮಾಡ್ತಾರೆ. ಮೊಬೈಲ್ನೆಲ್ಲ ಅಲೋ ಇಲ್ಲ, ಹಂಗಾಗಿ ಒಳಗೆಲ್ಲ ತೋರ್ಸಕ್ಕಾಗಲ್ಲ. ಹಂಗಾಗಿ ಇಲ್ಲಿ ಆಚೆಗಿಂದ ತೋರಿಸ್ತಿದ್ದೀನಿ. ದೇವಸ್ಥಾನ ಒಳಗೆ ಮಾತ್ರ ಮೊಬೈಲ್ನೆಲ್ಲ ಬಿಡಲ್ಲ.
ಈಗ ಗಾಡಿ ಪಾರ್ಕ್ ಮಾಡಿವಲ್ಲ ಅಲ್ಲಿ ಬಂದೀವಿ. ಈಗ ಗಾಡಿ ತಂದು ಮನೆಗೆ ಹೋಗ್ಬೇಕು. ಗಾಳಿ ಕೆರೆಗೆ ಹೋಗೋಣ ಅಂತಾರೆ, ಟೈಮ್ ಆಗುತ್ತೆ ಅಂತ ಬೇಡ ಅಂತಾರೆ ಹುಡುಗ್ರಲ್ಲವ. ಏನ್ ಮಾಡ್ತಾರೆ ನೋಡ್ಬೇಕು, ಹುಡುಗರು ಬಂದಾಗ ಏನಂತಾರೆ ಅನ್ಕೊಂಡು ಹೋಗೋಣ ಬೇಡವಾ ಅನ್ಕೊಂಡು.
ಪಾರ್ಕಿಂಗ್ ಪಾರ್ಕಿಂಗ್ ಎಲ್ಲಿತ್ತು ನಮ್ಮ ಬ್ರದರು? ನಮ್ಮ ಎಲ್ಲ ಹುಡುಗರು ಬಂದಾರೆ, ಈಗ ಹೋಗೋದೇ ಇರೋದು ಬಾಕಿ. ಡ್ರೈ ನಾವೆಲ್ಲ ಹತ್ತಿ, ನಮ್ಮ ಡ್ರೈವರ್ ಬಂದಿಲ್ಲ. ಅಲ್ಲಿ ಫೋಟೋ ತೆಗಿಯಕ್ ಹೋದ್ರಿ, ಕಾಣಂಗಿಲ್ಲ driver. Driver, let's go.
ಚಲ್ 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 ಚಲ್. ಗಾಡಿ ಸ್ಟಾರ್ಟ್ ಕರ್.
ಹತ್ತು ಗಾಡಿ ಎಂಟು ಗಾಡಿ ಕಡವ್ರೆ. ಸೀದಾ ಈಗ ಒಂದ್ ಆರು ಗಂಟೆ ಹೊತ್ತಿಗೆ ಹೋಗ್ತೀವಿ ಊರಿಗೆ. ಆರು ಗಂಟೆ, ಐದು ಗಂಟೆ ಹೊಡಿರಿ. ಐದು ಗಂಟೆಗೆ ಹೋಗೋಣ ಅಂತೀರ ಮಾಲೆ ಬರಡಕ್ಕೆ. ನಾಲ್ಕು ಗಂಟೆ, ಇನ್ನೊಂದು ಗಂಟೆ ಹೊತ್ತಿಗೆ ಕೊಡ್ತೀವಿ ಅಂತ ತಲೆ ಕೆಡಿಸ್ಕೊಬೇಡ್ರಿ.
ಹೊಡಿತಾರ ಅಣ್ಣ, ತಲೆ ಕೆಡಿಸ್ಕೊಂಬಿಡ್ರಿ ಅವನು.
ಹ್ಮ್, ಇಟ್ಟಿಟ್ಟು ಆರ್ಸ್ತಾನೆ ಈಗ. ಓಡೆ ಓಡೆ, ಇಳಿತೀವಿ ಈಗ. ಓಡೆ.
ಬರ್ರಿ ಬರ್ರಿ ಬರ್ರಿ, ಬೇಗ ಅಲ್ಲೇ ಕೈ ತಕೊಂಡ್ ಹಂಗೆ ಬಿಚ್ಚಿ ಬಿಚ್ಚಕ್ಕೆ.
ಈಗ ನೇರ ಸ್ನಾನ ಮಾಡಿ ಮಾಲೆ ತೆಗಿಯಕ್ ಹೋಗ್ತೀವಿ.
ಹುಡುಗರೆಲ್ಲ ವಾಪಸ್ ಬರ್ಬೇಕಾರೆ ಫುಲ್ ಮಜಾ ಮಾಡ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡ್ ಬಂದ್ರು ನೋಡಿ, ಹೆಂಗೆ ಹೆಂಗ್ ಆಡ್ತಿದ್ರು ಅಂತ ಗಾಡಿಲಿ ಹಂಗೆ. ಪಾಪ ಮಧ್ಯ ಸಿಕ್ತಾನ್ ಮಿಕ ಆಗ್ಬಿಟ್ಟ ಹಂಗೆ ಆ ಗುಂಪಲ್ಲಿ.
ಎಲ್ಲ ಮನೆಗೆ ಹೋಗ್ತಾರೆ ಈಗೆಲ್ಲ, ಮನೆಗೆ ಹೋಗೋದ್ ನಾವೀಗ. ಹ್ಮ್, ಹೋಗೋದ ಈಗ. ಬಾಯ್.
ಇವತ್ತಿನ ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. Thank you for watching my videos.